75ನೇ ಗಣರಾಜ್ಯೋತ್ಸವ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸರ್ ಎಂವಿ ಕ್ರೀಡಾಂಗಣದಲ್ಲಿ 3 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತೋಟಗಾರಿಕೆ ಇಲಾಖೆ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮವನ್ನು ದಿನಾಂಕ 26/1/2024ರಿಂದ 28/1/2024ರವರೆಗೆ ನಡೆಯಲಿದೆ. ನಾಳೆ ಬೆಳಗ್ಗೆ 10:30ಕ್ಕೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಲಿದ್ದಾರೆ. ನಾಳೆಯಿಂದ ಪ್ರಾರಂಭವಾಗಿ ಪ್ರತಿದಿನ ಬೆಳಗ್ಗೆ 10ರಿಂದ ರಾತ್ರಿ 8ರವರೆಗೆ ಪ್ರದರ್ಶನವನ್ನು ನೋಡಲು ಎಲ್ಲ ಸಾರ್ವಜನಿಕರು, ರೈತರಿಗೆ ಉಚಿತ ಪ್ರವೇಶ ಇರುತ್ತದೆ. ನಮ್ಮೂರಲ್ಲೇ ಬೆಂಗಳೂರು ಲಾಲ್ಬಾಗ್ ಮಾದರಿಯ ಫಲಪುಷ್ಪ ಪ್ರದರ್ಶನವಿದ್ದು, ಹೂವುಗಳಿಂದ ಅಲಂಕರಿಸಿದ ಇಂಡಿಯಾ ಗೇಟ್, ಗಣರಾಜ್ಯೋತ್ಸವದ ಶುಭಾಶಯಗಳು, ಹೂವುಗಳಿಂದ ಅಲಂಕರಿಸಿದ ವೀಣೆ ಆಕರ್ಷಕವಾಗಿದೆ. ಗೃಹೋಪಯೋಗಿ ದಿನಬಳಕೆ ಪ್ಲಾಸ್ಟಿಕ್ ತ್ಯಾಜ್ಯಗಳ ಮರುಬಳಕೆಯಲ್ಲಿ ತೋಟಗಾರಿಕೆ ಮಾದರಿ ಕೈತೋಟ ಪ್ರದರ್ಶನ ವೀಕ್ಷಣೆ ಜೊತೆಗೆ ಸೆಲ್ಫಿ ಕಿಕ್ಕಿಸಿಕೊಳ್ಳುವವರ ಸೆಲ್ಫಿ ಪಾಯಿಂಟ್ಗಳು, ಹೂಕುಂಡಗಳ ಜೋಡಣೆ, ವಿವಿಧ ತರಕಾರಿಗಳ ಕೆತ್ತನೆ, ಹೈಡ್ರೋಪೋನಿಕ್ಸ್ ತಾಂತ್ರಿಕತೆ, ವಿವಿಧ ರೀತಿಯ ದೇಶೀಯ ಹಾಗೂ ವಿದೇಶಿಯ ಹೂ, ಹಣ್ಣು ಹಾಗೂ ತರಕಾರಿಗಳ ಪ್ರದರ್ಶನಕ್ಕಿಡಲಾಗಿದ್ದು, ಇಲಾಖಾ ಯೋಜನೆಗಳ ಮಾಹಿತಿ ನೀಡುವ ಪ್ಲೇ ಬೋರ್ಡ್ ಆಯೋಜಿಸಲಾಗಿದೆ.
26ನೇ ತಾರೀಕು ಇನಾಗ್ರೇಷನ್ ಆಗುತ್ತೆ ಉಸ್ತುವಾರಿ ಸಚಿವರಿಂದ. ಇದರಲ್ಲಿ ಪ್ರಮುಖ ಆಕರ್ಷಣೆಗಳು ಇಂಡಿಯಾ ಗೇಟ್ ಇರುತ್ತೆ, ನಂದಿ ಬಸವಣ್ಣ ಇರುತ್ತೆ, ಮತ್ತು ಹೂವಿನಿಂದ ಅಲಂಕರಿಸಿದಂಥ ಒಂದು ಗಣರಾಜ್ಯೋತ್ಸವ ಶುಭಾಶಯಗಳು ಕೋರುವಂಥ ಬರುವ ಜನಗಳಿಗೆ ಅದೊಂದು ಆಕರ್ಷಣೆ ಆಗಿರುತ್ತೆ. ಸೆಲ್ಫಿ ಪಾಯಿಂಟ್ಗಳು ಒಂದು ಐದಾರು ಇರುತ್ತೆ ಮತ್ತು ತರಕಾರಿಯಿಂದ ಕೆತ್ತನೆ ಮಾಡಿರೋದಂಥ ವಿವಿಧ ವಿವಿಧ ಛಾಯಾಚಿತ್ರಗಳು ನಮ್ಮ ರಾಜ್ಯದ ಪ್ರಮುಖ ವ್ಯಕ್ತಿಗಳದ್ದು ಇರುತ್ತೆ. ಮತ್ತು ಹೈಡ್ರೋಫೋನಿಕ್ಸ್ ಅಂತ ನೀರಿನಲ್ಲಿ ಕೃಷಿ, ನೀರಿನ ಕೃಷಿ ಅದು ಥರ ಇರುತ್ತೆ. ಟೈರಿಂದ ಒಂದು ನಾಲ್ಕೈದು ಸೆಲ್ಫಿ ಪಾಯಿಂಟ್ಸ್ ಇರುತ್ತೆ. ಇದೇ ವಿವಿಧ ಬಗೆಯ ಹೂವಿನಿಂದ ಅಲಂಕೃತಗೊಂಡಿರುತ್ತೆ ನಮ್ಮ ಪೂರ್ತಿ ಸ್ಟೇ. ಇದು ಸ್ಟಾಲ್ 10ರಿಂದ ರಾತ್ರಿ 8 ಗಂಟೆವರೆಗೂ ಅವಕಾಶ ಆಗಿರುತ್ತೆ, ಉಚಿತವಾಗಿರುತ್ತೆ.
ಏನು ಶುಲ್ಕ ಏನು ಇರಲ್ಲ.
ಯಾವುದೇ ಶುಲ್ಕ ಇರೋದಿಲ್ಲ.
ಈ 3 ದಿನಗಳ ಫಲಪುಷ್ಪ ಪ್ರದರ್ಶನ ನೋಡಲು ಜಿಲ್ಲೆಯ ರೈತರು, ಸಾರ್ವಜನಿಕರು, ವಿದ್ಯಾರ್ಥಿಗಳು, ಮಹಿಳಾ ಸ್ವಸಹಾಯ ಸಂಘಗಳು ತಪ್ಪದೇ ವೀಕ್ಷಿಸಬಹುದಾದ ಕಾರ್ಯಕ್ರಮವಾಗಿದೆ. ಫ್ಯಾಮಿಲಿ ಸಮೇತ ಬನ್ನಿ, ಈ ಫಲಪುಷ್ಪ ಪ್ರದರ್ಶನವನ್ನ ಕಣ್ತುಂಬಿಕೊಳ್ಳಿ. KS Narayanaswamy, E news TV, Chikkaballapur.